ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಮ್ಮ ನಡೆ ಗ್ರಾಮ ಪಂಚಾಯತಿ ಕಡೆ ಅನ್ನುವಂಥ ಅಭಿಯಾನದಲ್ಲಿ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಏನು ವೆಂಕಟಗಿರಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಿದ್ದೀವಿ. ಆ ಕಾರಣಾಂತರಗಳಿಂದ ನಮಗೆ ಪಿ ಡಿ ಒ ಸರ್ ಸಿಕ್ಕಿಲ್ಲ, ಅವರೇನೋ ತಾಲೂಕ್ ಪಂಚಾಯತಿಗೆ ಹೋಗಿದ್ದಾರೆ ಕಾರ್ಯನಿಮಿತ್ತ ಅಂತೇಳಿ ನಮ್ಮ ಸೆಕ್ರೆಟರಿ ಅವರು ಮಾಹಿತಿ ಕೊಟ್ಟಿದ್ದಾರೆ. ಸೆಕ್ರೆಟರಿ ಆಗಿರ್ತಕ್ಕಂಥ ಶ್ರೀ ಪ್ರಭುರಾಜ್ ಮಾಲಿ ಪಾಟೀಲ್ ಅಲ್ಲ ಪ್ರಭುರಾಜ್ ಮಾಲಿ ಪಾಟೀಲ್ ಅವರು ನಾವೇನೋ ಭೇಟಿ ಕೊಟ್ಟು ಒಂದು ಸುಮಾರು ಹದಿನೇಳರಿಂದ ಇಪ್ಪತ್ತು ಅಂಶಗಳನ್ನ ಮತ್ತೆ ಅದರ ಜೊತೆಗೆ ಸಾರ್ವಜನಿಕರು ಊರಿನ ಜನರು ಕೂಡ ಹೇಳಿದಂತ ಸಮಸ್ಯೆಗಳ ಕುರಿತಾಗಿ ಮನವಿ ಪತ್ರ ಅಥವಾ ಮನವಿಯನ್ನ ಅಥವಾ ಮೌಖಿಕವಾದಂತ ಮನವಿಗಳನ್ನ ಮಾಡ್ತಾ ಇದೀವಿ. ಆ ಒಟ್ಟಾರೆಯಾಗಿ ಇಲ್ಲಿ ಗ್ರಾಮ ಪಂಚಾಯತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ನೆಪ ಮಾತ್ರಕ್ಕೆ ಪಂಚಾಯತಿ ಇದೆ. ಅಧಿಕಾರಿ ವರ್ಗದವರು ಮತ್ತೆ ಸಿಬ್ಬಂದಿಗಳು ಮಾತ್ರ ಅವರು ಸುಮ್ನೆ ಅವ್ರೇನೋ ಬರ್ತಾರೆ ಹೋಗ್ತಾರೆ. ಸಾರ್ವಜನಿಕರ ಕುಂದುಕೊರತೆಗಳಿಗೆ, ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಅಥವಾ ಶಾಶ್ವತವಾಗಿ ಅದನ್ನ ಪರಿಹರಿಸಬೇಕನ್ನುವಂತ ದೃಢವಾದ ನಿರ್ಧಾರ ಮಾಡಿಲ್ಲ. ಸುಮ್ನೆ ಆದಷ್ಟು ಮಾಡೋಣ, ಆ ಕೈಲಾದಷ್ಟು ಮಾಡೋಣ ಅನ್ನುವಂತ ಒಂದು ಆ ಕೆಲಸಕ್ಕೆ ಮಾತ್ರ ಇವರು ಸೀಮಿತರಾಗಿದ್ದಾರೆ. ಆದ್ರೆ ಪಂಚಾಯತಿಯಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ಅದನ್ನ ಶೀಘ್ರವಾಗಿ ಸರಿಪಡಿಸ್ಬೇಕಂತೇಳಿ ಒಂದು ಆ ಮನವಿ ಪತ್ರವನ್ನ ಮತ್ತೆ ಸಮಸ್ಯೆಗಳ ಪರಿಹಾರಕ್ಕಾಗಿ ಒಂದು ಬೃಹತ್ತಾದಂತ ಒಂದು ಆ ಏನೋ ಒಂದು ತಂಡದೊಂದಿಗೆ ಮನವಿ ಪತ್ರ ಮಾಡ್ತಾ ಇದೀವಿ. ಈಗ ಆ, ನಾವೆಲ್ಲ ಲೈವ್ ಮುಖಾಂತರ ಏನೆಲ್ಲ ಸಮಸ್ಯೆಗಳಿದಾವೆ, ಏನೆಲ್ಲ ಕುಂದುಕೊರತೆಗಳಿದಾವೆ ಅದ್ರ ಬಗ್ಗೆ ನೀವೆಲ್ಲ ಕೂಡ ಗಮನಿಸಿದ್ದೀರಿ. ಹಾಗಾಗಿ ಈ ಸಮಸ್ಯೆಗಳನ್ನ ಆ ಶೀಘ್ರವಾಗಿ ಆ ಒಂದು ವಾರದಲ್ಲಿ ಆಗ್ಲಿ ಅಥವಾ ಒಂದು ಹತ್ತು ದಿನಗಳಲ್ಲಾಗ್ಲಿ ಪರಿಹರಿಸಬೇಕು. ಆ ಸಮಸ್ಯೆಗಳಿಗೆ, ಕುಂದುಕೊರತೆಗಳಿಗೆ ನಾವು ಕೊಟ್ಟಂತ ಮನವಿ ಮಾತ್ರ ಅಲ್ಲ, ಪಂಚಾಯತಿ ವ್ಯಾಪ್ತಿಯ ಯಾವುದೇ ಸಮಸ್ಯೆಗಳಿದ್ರೆ, ಕುಂದುಕೊರತೆಗಳಿದ್ರೆ ಆ ಶೀಘ್ರವಾಗಿ ಪರಿಹಾರ ನೀಡಬೇಕಂತೇಳಿ ಆ ಊರಿನ ಗ್ರಾಮಸ್ಥರ ಜೊತೆಗೆ ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಮತ್ತೆ ತಾಲೂಕು ಸಮಿತಿ ಪದಾಧಿಕಾರಿಗಳ ಅಥವಾ ಸೈನಿಕರ ನೇತೃತ್ವದಲ್ಲಿ ಸಹಕಾರದೊಂದಿಗೆ ಮನವಿ ಪತ್ರವನ್ನ ಮಾಡ್ತಾ ಇದ್ದೀವಿ. ಈ ಸಮಸ್ಯೆಗಳಿಗೆ ಆ ಶೀಘ್ರವಾಗಿ ಪರಿಹಾರ ಕೊಡ್ಬೇಕು ಸರ್. ನಾವು ಪ್ರಭುರಾಜ್ ಮಾಲಿಪಟ್ರ ಅವರಿಗೆ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಒಂದು ಫೋಟೋ ತೆಗಿರೋಣ, ಯಾರು ನಮ್ಮವರು ಒಂದು ಫೋಟೋ ತೆಗಿಯೋಣ, ಬರ್ರಿ ನೀವು ಬರ್ರಿ, ಯಾತ್ರ ಬರ್ರಿ. ಆ ಮನವಿ ಪತ್ರವನ್ನ ನೀಡ್ತಾ ಇದೀವಿ. ಪ್ರಭು ಪ್ರಭುರಾಜ್ ಮಾಲಿ ಪಾಟೀಲ್ ಸರ್ ಸೆಕ್ರೆಟರಿ ಅವರು ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ದಯವಿಟ್ಟು ನೀವು ಹೇಳಿ, ಈಗ ನಾವು ಬಂದದ್ದು ಏನೆಲ್ಲ ಅಂಶಗಳನ್ನ ನಾವು ಹೇಳಿದೀವಿ, ಆ ಸಮಸ್ಯೆಗಳಿಗೆ ಯಾವಾಗ ಪರಿಹಾರ ಕೊಡ್ತೀರಿ, ಯಾವಾಗ ನೀವು ಅದಕ್ಕೆ ಶಾಶ್ವತವಾಗಿ? ಧನ್ಯವಾದ.